372.
ಈಗ ಬಂದು ನೋಡಿ, ಈಗ ಬಂದು ಕ್ರಮ ಸಂಖ್ಯೆ 69 NL 2044 NL 2045 ಸರ್ಕಾರಿ ಸವಾಲ್ 50,000, 60,000 ಯಜಮಾನ್ರಲ್ಲಿ, 70,000, 75,000,
70,000, 70,000, 90,
75,
80,000,
1 ಲಕ್ಷ, 1 ಲಕ್ಷ, ಬರಾಬರಿ 1 ಲಕ್ಷ,
82,000, 1 ಲಕ್ಷ. ಟೋಕನ್ ತೋರಿಸಿ ಯಜಮಾನ್ರೆ. 1 ಲಕ್ಷ,
1 ಲಕ್ಷ, 1 ಲಕ್ಷ,
115.
1 ಲಕ್ಷ,
ಟೋಕನ್ ಸಂಖ್ಯೆ 115, 1 ಲಕ್ಷ ರೂಪಾಯಿ.
1,01,000, 1,01,000.
ಒಂದು ಒಂದ, 1 ಲಕ್ಷದ 1,
ಟೋಕನ್ ತೋರ್ಸೋಣ, ಟೋಕನ್ ತೋರ್ಸು.
69 ಹೇಳಿದ್ದೀವಿ.
1 ಲಕ್ಷದ 1,
1,02,000,
2,000.
1 2, 1 ಲಕ್ಷದ 2,
ಟೋಕನ್
1,02,000,
1,02,000,
ಟೋಕನ್
1,03,000, 1 4, 1,04,000.
1 3, 1 4,
ಟೋಕನ್ ತೋರಿಸಿ ಯಜಮಾನ್ರಿ.
1 4,
1 5, 1,05,000,
1 4 ಟೋಕನ್ ತೋರಿಸಿ.
1 5,
1,05,000.
1 5,
1 6 ಇಲ್ಲಿ, 1 6,
ಟೋಕನ್ ನಂಬರ್
1,06,000,
1 6 ಇಲ್ಲಿ, 1 6 373 ಟೋಕನ್ ನಂಬರ್
1 6, 1,06,000, 1 ಸಾರಿ,
1,06,000, 1 ಸಾರಿ,
1,06,000, 2 ಸಾರಿ,
1,06,500,
1 6.5,
1 6.5, ಡಬಲ್ ಡಬಲ್ 1 6.5, 1 7,
ನೀವು ಆರೂವರೆನಾ? 6.5 ಡಬಲ್. 1 7, 1 7.
7, 7.5, 7.5,
ಟೋಕನ್ ತೋರಿಸು. ಟೋಕನ್ 222.
7.5 ಇಲ್ಲಿ, 7.5 ಇಲ್ಲಿ,
7.5, 1 ಲಕ್ಷದ 7.5,
3 363 ಟೋಕನ್ ನಂಬರ್ 7.5,
1 ಲಕ್ಷದ 7.5, 1 ಸಾರಿ,
1,07,500, 2 ಸಾರಿ,
1 10,
1 10 ಬರ್ಲಿ, 1 10,
1 10, ಟೋಕನ್ ನಂಬರ್
ಟೋಕನ್ ತೋರಿಸೆ.
1 10
220, ಟೋಕನ್ ನಂಬರ್ 1 10,
ಬರ್ಲಿ, 1 10,
1,10,000,
ಬರಾಬರಿ 1,10,000,
1 1,10,500,
10,500,
1,11,000,
1,11,000, 1 ಸಾರಿ,
1,11,000, ಟೋಕನ್ ನಂಬರ್ 373,
1,11,000, 2 ಸಾರಿ, 11.5,
11.5,
1,11,500, 11.5 ಡಬಲ್,
11.5 ಡಬಲ್, 12, 1,12,000,
1 12,
1,12,000. ಟೋಕನ್ ನಂಬರ್ 220, 1,12,000.
12,000, 1 12, 1 ಸಾರಿ,
1 12, 1 12 2 ಸಾರಿ,
1 12, 2 ಸಾರಿ,
1 12, 1 12.5, 1 12.5,
ಹೋಗ್ತಾ ಇದೆ, ಹೋಗ್ತಾ ಇದೆ. Next
1 12.5,
token number,
1 12.5 token 366, 360,
1 12.5, 1 ಸಾರಿ,
1 13, 1 13,
1 13, 1 ಸಾರಿ, 1 13, 2 ಸಾರಿ,
1 13 2 ಸಾರಿ, 1 13 2 ಸಾರಿ, 1 13 3 ಸಾರಿ.
token number, token number, token number.
ಬನ್ನಿ, 373, 373 ಕೆಳಗಡೆ.
ಸರ್ 1 1 13 ಡಬಲ್ ಆಗಿದೆ. 1 13 ಡಬಲ್ ಆಗಿದೆ. ಇಬ್ರು ಹೋಗಿದ್ರೆ 1 13 ಡಬಲ್ ಆಗಿದೆ. 1 13 ಡಬಲ್, 1 13 ಡಬಲ್,
1 13 ಡಬಲ್ ಆಗಿದೆ.
13.5, 1 13.5,
1 13.5.
ಟೋಕನ್ ಎತ್ತಣ.
1 13 ಡಬಲ್.
ಇಬ್ರು ಪಕ್ಕ ಪಕ್ಕದಲ್ಲಿ ದಯಮಾಡಿ ಟೋಕನ್ ಎತ್ತಿ, ಇಬ್ರು ಟೋಕನ್ ಎತ್ತಿ.
ಟೋಕನ್ ತೋರಿಸಿ. 1 13.5 ಅವರ 1 13.5 363.
1 ಲಕ್ಷ
1 13.5 ಒಂದ್ ಸಾರಿ, 1 13.5 ಎರಡ್ ಸಾರಿ,
14 14 14 14 1 14.
1 14 14 14 ಆಗಿಲ್ಲ. 1 14 ಟೋಕನ್ ನಂಬರ್ 115, 1,14,000.
1 1 14 ಕೇಳಲಿ. 1 14,
1 14 1 14 ಒಂದ್ ಸಾರಿ,
1 14
1 14 ಎರಡು ಸಾರಿ, 16 1
1 14 ಎರಡು ಸಾರಿ,
4 14
14.5, 1 14.5,
1 15
1 15 1 15
1 15,
1 15 1 15
ಟೋಕನ್ ನಂಬರ್ 115, 1,15,000.
1,15,000.
1 15, 15.5, 15.5, 15.5 ಒಂದು ಸಾರಿ, 15.5 ಎರಡು ಸಾರಿ, 15.5 ಎರಡು ಸಾರಿ, 15 ಸಾರಿ.
15.5 15.5 15.5 ಮೂರು ಸಾರಿ.
ಬಲೆ ಬಲೆ 363, 363 ಬಲೆ ಟೋಕನ್ 363.